ನಮಸ್ತೆ. ರವೆ ಉಂಡೆ ತುಂಬ ಮೃದುವಾಗಿ ಹಾಗೆಯೇ ಬಹಳ ರುಚಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸಾಂಪ್ರದಾಯಿಕವಾಗಿ ಮಾಡುವಂಥ ಎಲ್ಲ ಹಬ್ಬಗಳಲ್ಲೂ ಈ ರವೆ ಉಂಡೆ ನಾವು ಮಾಡೇ ಮಾಡ್ತೀವಿ. ಈ ರವೆ ಉಂಡೆ ಮಾಡೋದಕ್ಕೆ ಬೇಕಾಗುವಂಥ ಸಾಮಗ್ರಿಗಳಂದರೆ ಉಪ್ಮಾ ಮಾಡುವಂಥ ಮೀಡಿಯಮ್ ರವೆ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ, ಸಕ್ಕರೆ ಮುನ್ನೂರು ಗ್ರಾಮ್, ಕಾಯಿಸಿ ತಣ್ಣಗೆ ಮಾಡಿರುವಂಥ ಹಾಲು ಒಂದು ಲೋಟದಷ್ಟು, ಕೊಬ್ಬರಿ ತುರಿ ಒಂದು ಬಟ್ಲು, ಗೋಡಂಬಿ ನಾಲ್ಕು ಚಮಚದಷ್ಟು, ಒಣದ್ರಾಕ್ಷಿ ನಾಲ್ಕು ಚಮಚದಷ್ಟು, ಹಾಗೆಯೇ ಏಲಕ್ಕಿ ಐದರಿಂದ ಆರು, ಕುಟ್ಟಣಿಗೆಯಲ್ಲಿ ಸ್ವಲ್ಪ ಸಕ್ಕರೆ ಸೇರಿಸಿ ಕುಟ್ಟಿ ಇಟ್ಕೊಂಡಿರುವಂಥದ್ದು, ಸುಮಾರು ಎರಡು ಚಮಚದಷ್ಟು ಏಲಕ್ಕಿ ಪುಡಿ ಬೇಕಾಗುತ್ತೆ. ಮೊದಲಿಗೆ ಒಲೆಯನ್ನು ಹಚ್ಚಿ ಮಂದ ತಳ ಇರುವಂಥ ಒಂದು ಬಾಣಲಿಯನ್ನು ಇಡ್ತಾ ಇದ್ದೀನಿ. ಸುಮಾರು ಎರಡು ಸೌಟಿನಷ್ಟು ತುಪ್ಪ ಹಾಕೋಣ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ತಗೊಂಡಿರುವಂಥ ಗೋಡಂಬಿ ಹಾಕಿ ಹೊಂಬಣ್ಣ ಬರೋವರೆಗೂ ಇದನ್ನು ಹುರಿಬೇಕಾಗುತ್ತೆ. ಹುರಿದಿರುವಂಥ ಗೋಡಂಬಿಯನ್ನು ಒಂದು ಬಟ್ಲಿಗೆ ತೆಗೆದಿಡೋಣ. ತಗೊಂಡಿರುವಂಥ ದ್ರಾಕ್ಷಿಯನ್ನು ಕೂಡ ಈಗ ತುಪ್ಪದಲ್ಲಿ ಹುರಿಯೋಣ. ಈಗ ಅದೇ ತುಪ್ಪದಲ್ಲಿ ತಗೊಂಡಿರುವಂಥ ರವೆ ಸುಮಾರು ಐನೂರು ಗ್ರಾಮ್ ಅಷ್ಟಿದೆ. ತುಂಬಾ ಕಮ್ಮಿ ಉರಿಯಲ್ಲಿ ರವೆಯನ್ನು ಹುರಿಬೇಕಾಗುತ್ತೆ. ರವೆಯನ್ನು ನಾವು ಎಷ್ಟು ಕಮ್ಮಿ ಉರಿಯಲ್ಲಿ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ರುಚಿಕಟ್ಟಾಗಿ ರವೆ ಉಂಡೆಗಳು ತಯಾರಿ ಆಗ್ತವೆ.
ರವೆಯನ್ನು ಉರಿಬೇಕಾದ್ರೆ ರವೆಯ ರಂಗು ಬದಲಾಗಬಾರ್ದು, ಆ ರೀತಿಯಾಗಿ ಉರಿಬೇಕು. ಹಾಗೆಯೇ ರವೆ ಕೂಡ ಚೆನ್ನಾಗಿ ಬೆಂದಿರಬೇಕು. ರವೆಯನ್ನು ಸುಮಾರು ಆರರಿಂದ ಎಂಟು ನಿಮಿಷದವರೆಗೂ ತುಂಬ ಕಮ್ಮಿ ಉರಿಯಲ್ಲಿ ಚೆನ್ನಾಗಿ ಹುರಿದಿದ್ದೀನಿ. ರವೆ ಈಗ ಘಮ್ ಅಂತ ವಾಸನೆ ಬರ್ತಾ ಇದೆ. ಈಗ ಮುಂದಿನ ಪದಾರ್ಥ ಸೇರಿಸ್ಕೊಳ್ಳೋಣ. ತಗೊಂಡಿರುವಂಥ ಒಣ ಕೊಬ್ಬರಿ ತುರಿ ಸುಮಾರು ಒಂದು ಕಪ್ಪಷ್ಟಿದೆ. ಇದನ್ನು ಕೂಡ ಸೇರಿಸ್ಕೊಳ್ಳೋಣ. ಸುಮಾರು ಒಂದು ಎರಡು ನಿಮಿಷ ತುಂಬಾ ಕಮ್ಮಿ ಉರಿಯಲ್ಲಿ ಇದನ್ನು ಉರಿಬೇಕಾಗುತ್ತೆ. ಒಣ ಕೊಬ್ಬರಿಯ ಮೇಲ್ಭಾಗದ ಕಪ್ಪು ಭಾಗವನ್ನು ತೆಗೆದು ಅನಂತರ ಬಿಳಿ ಭಾಗದ ಕೊಬ್ಬರಿಯನ್ನು ತುರಿದು ಪುಡಿ ಮಾಡಿ ಅನಂತರ ರವೆ ಉಂಡೆಗೆ ಸೇರಿಸ್ಕೊಳ್ಳೋಣ. ಈಗ ಬಾಣಲಿಯನ್ನು ಕೆಳಗಿಳಿಸಿ ಒಲೆಯನ್ನು ಆರಿಸ್ಕೊಳ್ಳೋಣ. ಬಾಣಲಿ ಒಲೆಯಿಂದ ಕೆಳಗಿಳಿಸಿದ್ರೂ ಬಾಣಲಿ ಬಿಸಿಗೆ ರವೆ ಕಪ್ಪಾಗುತ್ತೆ. ಆದ್ದರಿಂದ ಈ ಥರ ಕೈಯಾಡಿಸಿ ಉರಿತಾ ಇರಬೇಕು. ಈ ರವೆಗೆ ಇವಾಗ ತಗೊಂಡಿರುವಂಥ ಸಕ್ಕರೆ ಸುಮಾರು ಮುನ್ನೂರು ಗ್ರಾಮಷ್ಟಿದೆ. ಐನೂರು ಗ್ರಾಮಷ್ಟು ರವೆಗೆ ಮುನ್ನೂರು ಗ್ರಾಮಷ್ಟು ಸಕ್ಕರೆ ಸರಿ ಹೊಂದುತ್ತೆ. ಈಗ ಈ ರೀತಿಯಾಗಿ ಚೆನ್ನಾಗಿ ಕಲಸ್ಕೊಳ್ಳೋಣ. ಸುಮಾರು ಎರಡು ನಿಮಿಷದವರೆಗೂ ಈ ರೀತಿಯಾಗಿ ಕಲಿಸ್ತಾನೆ ಇರಬೇಕು. ಸಕ್ಕರೆ ನಾನಿಲ್ಲಿ ಪುಡಿ ಮಾಡಿ ಹಾಕ್ತಾ ಇಲ್ಲ, ಹಾಗೇನೆ ಹಾಕಿದ್ದೀನಿ. ಬಾಣಲಿಯ ಬಿಸಿಗೆ ಸಕ್ಕರೆ ಸ್ವಲ್ಪ ಕರಗ್ದಂಗೆ ಆಗುತ್ತೆ. ಹಾಗಾಗಿ ಇದನ್ನು ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ತಾ ಇರಬೇಕು. ಏಲಕ್ಕಿ ಪುಡಿ ಸುಮಾರು ಎರಡು ಚಮಚದಷ್ಟು ಹಾಕ್ಕೊಳ್ಳೋಣ. ಮತ್ತೆ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಹಾಲು ಕಾಯಿಸಿ ತಣ್ಣಕ್ಕೆ ಮಾಡಿರುವಂಥದ್ದು ಸುಮಾರು ಒಂದು ಲೋಟದಷ್ಟು ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಹಾಲು ಒಂದು ಲೋಟಕ್ಕಿಂತ ಹೆಚ್ಚು ಅಥವಾ ಕಮ್ಮಿ ಆಗ್ಬೋದು. ಹದವನ್ನು ನೋಡಿಕೊಂಡು ನೀವು ಹಾಲನ್ನು ಸೇರಿಸ್ಬೇಕಾಗುತ್ತೆ. ಕೊನೆಯಲ್ಲಿ ತುಪ್ಪದಲ್ಲಿ ಹುರಿದಿರುವಂಥ ದ್ರಾಕ್ಷಿ ಗೋಡಂಬಿಯನ್ನು ಸೇರಿಸ್ತಾ ಇದ್ದೀನಿ. ರವೆ ಸ್ವಲ್ಪ ಬೆಚ್ಚಗಿದ್ದಾಗಲೇ ಈ ರೀತಿಯಾಗಿ ಉಂಡೆಗಳಾಗಿ ಮಾಡ್ಕೊಳ್ಳೋಣ.
ರವೆ ಉಂಡೆ ಚಿಕ್ಕದು ಅಥವಾ ದೊಡ್ಡದು ಗಾತ್ರ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಉಂಡೆಗಳಾಗಿ ಮಾಡ್ಕೊಳ್ಳಿ. ಇಲ್ಲಿ ನಾವು ರವೆ ಉಂಡೆಯನ್ನು ತಯಾರಿಸುವಾಗ ಹಾಲನ್ನು ಬಳಸಿರೋದ್ರಿಂದ ಈ ರವೆ ಉಂಡೆಗಳನ್ನು ಸುಮಾರು ಒಂದು ವಾರದವರೆಗೂ ಇಡ್ಬೋದು. ಈ ರವೆ ಉಂಡೆಗಳು ಸುಮಾರು ಒಂದು ವಾರದವರೆಗೂ ತುಂಬಾ ಮೃದುವಾಗಿ ಬಹಳನೇ ರುಚಿಯಾಗಿ ಇರುತ್ತೆ. ಮಾಡಿರುವಂಥ ರವೆ ಉಂಡೆಗಳು ತಣ್ಣಕಾದ್ಮೇಲೆ ಒಂದು ಡಬ್ಬಿಯಲ್ಲಿ ಹಾಕಿ ಮುಚ್ಚಿಡ್ಬೋದು. ನಾನು ಮಾಡಿರುವಂಥ ಅಳತೆಯಲ್ಲಿ ಸುಮಾರು ಇಪ್ಪತ್ತು ರವೆ ಉಂಡೆಗಳು ತಯಾರಿಯಾಗಿವೆ. ನೀವು ನಿಮ್ಮ ಮನೆಗಳಲ್ಲಿ ಬರುವಂಥ ಹಬ್ಬಗಳಿಗೆ ಈ ರವೆ ಉಂಡೆಯನ್ನು ತಯಾರಿಸಿ ನಿಮ್ಮ ಮನೆಯವ್ರಿಗೆ ಸವಿಯಲು ಕೊಡಿ. ಹಾಗೆಯೇ ನಮ್ಮ ಈ ವಿಡಿಯೋವಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ಮತ್ತೆ ಭೇಟಿಯಾಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ತೆ.